ಪ್ಲಾಸ್ಟಿಕ್ ಮುಕ್ತ ಪರಿಸರಕ್ಕಾಗಿ ಹಸಿರು ನಡಿಗೆ ಜಾಥಾ. ಮಹದೇವಪುರ ಕ್ಷೇತ್ರದ ಗರುಡಾಚಾರ್ ಪಾಳ್ಯದಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ಪರಿಸರಕ್ಕಾಗಿ ಹಸಿರು ನಡಿಗೆ ಎಂಬ ಕಾಲ್ನಡಿಗೆ ಜಾಥಾವನ್ನ ನಡೆಸಲಾಯಿತು. ಕಾಲ್ನಡಿಗೆ ಜಾಥಾ ವೇಳೆ ರಸ್ತೆ ಬದಿ ಬಿಸಾಡಿರುವಂತಹ ಪ್ಲಾಸ್ಟಿಕ್ ವಸ್ತುಗಳನ್ನು ಸಂಗ್ರಹಿಸಿ ಜಾಗೃತಿ ಮೂಡಿಸಲಾಯಿತು. ಸ್ವಚ್ಛತೆ ಎಲ್ಲಿ ಇರುತ್ತೋ ಅಲ್ಲಿ ದೇವರು ನೆಲೆಸುತ್ತಾನೆ ಎಂದು ಅಧಿಕಾರಿಯೊಬ್ಬರು ಹೇಳಿದ್ರೆ, ಇನ್ನು ಹಸಿರು ಜಾಥಾದಲ್ಲಿ ಭಾಗಿಯಾದ ಪ್ರತಿಯೊಬ್ಬರಿಗೂ ಪ್ರಮಾಣ ಪತ್ರವನ್ನ ನೀಡಿ ಅಭಿನಂದಿಸಲಾಯಿತು. ಈ ವೇಳೆ ಉಪ ಪರಿಸರ ಅಧಿಕಾರಿಗಳಾದ ವೀಣಾ ಕೋನ, ವಾಣಿ ಎ, ಮಿಡಿತಾ ಫೌಂಡೇಶನ್ನ ಅಧ್ಯಕ್ಷ ಪರಿಸರ ಮಂಜು, ಸ್ಥಳೀಯ ಕನ್ನಡಪರ ಹೋರಾಟಗಾರರಾದಂತಹ ಡಾಕ್ಟರ್ ಅಜಿತ್ ಕುಮಾರ್, ಸೈಕಲ್ ಸವಾರಿ ಆಯೋಜಕ ಸುನಿಲ್ ಧನುಷ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, ಮಹದೇವಪುರ.
ನಮ್ಗೇನಾಗುತ್ತೆ, ಇಡೀ ಸಿಟಿ ನಮಗೆ ಒಂಥರ ಅಸಹ್ಯವಾಗಿ ಕಾಣ್ತಾ ಇರುತ್ತೆ. ನಮ್ಮ ಪರಿಸರ ಅಸಹ್ಯ ಕಂಡಾಗ ನಾವು ಅಸಹ್ಯವಾಗಿರ್ತೀವಿ. ಸೊ ಪರಿಸರವನ್ನು ಸ್ವಚ್ಛ ಇಟ್ಟಾಗ ಅದುವೇ ದೇವರು ಅಂತೀವಿ. ಸ್ವಚ್ಛತೆ ಎಲ್ಲಿದೆ? ದೇವಸ್ಥಾನದಲ್ಲಿದೆ ತಾನೆ. ದೇವರೆಲ್ಲಿರ್ತಾನೆ? ಸ್ವಚ್ಛತೆ ಇದ್ದ ಜಾಗದಲ್ಲಿರ್ತಾನೆ. ಸೊ ಸ್ವಚ್ಛವನ್ನ ಇಟ್ಟಕೊಂಡಾಗ ಮಾತ್ರ ನಾವು ನಮ್ಮ ಹೃದಯವು ಸ್ವಚ್ಛವಾಗಿರುತ್ತೆ, ಮನಸ್ಸು ಸ್ವಚ್ಛವಾಗಿರುತ್ತೆ, ನಮ್ಮ ಜೀವನವನ್ನು ಸಹ ಸುಂದರವಾಗಿ ಸಂತೋಷವಾಗಿರುತ್ತೇವೆ. ಅದಕ್ಕೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ಪರಿಸರವನ್ನು ಕಾಪಾಡ್ಕೋಬೇಕು. ಹಾಗೂ ನಾವು ಇಲ್ಲಿ ಏನ್ ಸೇರ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ನಾವು ಒಂದು ಜಾಗೃತಿ ಮೂಡಿಸೋಕ್ಕೋಸ್ಕರ ಇವತ್ತು ಈ ಪ್ಲಾಸ್ಟಿಕ್ ನಿಷೇಧಿಸೋಕ್ಕೋಸ್ಕರ ಹಸಿರು ನಡಿಗೆ ಮತ್ತು ಸೈಕ್ಲೋಥಾನ್ ಅಂತಕ್ಕಂಥದ್ದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸುಮಾರು ಜನಗಳು ಇವತ್ತು ಆಗಮಿಸಿದ್ದಾರೆ. ಒಂದು 200 ಜನಕ್ಕಿಂತ ಹೆಚ್ಚು ಬಂದು ಇವತ್ತು ಅದರಲ್ಲಿ ಸ್ವಯಂ ಪ್ರೇರಿತವಾಗಿ ಪಾಲ್ಗೊಂಡಿರೋದನ್ನ ನಾವು ಬಹುಮುಖ್ಯವಾಗಿ ಮೆಚ್ಚಬೇಕು. ಅವರಾಗೆ ವಾಲಂಟಿಯರ್ ಬಂದಿದ್ದಾರೆ. ಸೊ ಇದು ಪರಿಸರದಲ್ಲಿ ಜಾಗೃತಿ ಮೂಡಲಿಕ್ಕೆ ಒಂದು ಬಹುದೊಡ್ಡ ಒಂದು ಮುನ್ನುಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋದು ಏನಂದ್ರೆ, ವಿಶ್ವ ಪರಿಸರ ದಿನಾಚರಣೆ ಮುಖ್ಯ ಕಾರ್ಯಕ್ರಮಕ್ಕೆ ತಾವು.